ರಾಯರ ಮಠದಲ್ಲಿ ಮುಕ್ತಾಯಗೊಂಡ ಕಾರ್ತಿಕೋತ್ಸವ. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಶ್ರೀ ಗುರು ರಾಘವೇಂದ್ರ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕೋತ್ಸವ ಡಿಸೆಂಬರ 13 ಶನಿವಾರ ಸಡಗರ ಸಂಭ್ರಮದಿಂದ ಮುಕ್ತಾಯಗೊಂಡಿತು. ಬೆಳಗ್ಗೆ ಪೂಜಾ ವಿಧಿ ವಿಧಾನಗಳು ಮತ್ತು ಬೆಣ್ಣೆ ಅಲಂಕಾರ ಪೂಜೆಯನ್ನ ನೆರವೇರಿಸಲಾಯಿತು. ಸಾಯಂಕಾಲ ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಜನೆಯೊಂದಿಗೆ ಪ್ರದಕ್ಷಿಣೆ ಸೇವೆ ನಂತರ ದೀಪೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಬಂದ ಸಕಲ ಭಕ್ತಾದಿಗಳಿಗೆ ಪ್ರಸಾದ ಸೇವೆ ನೆರವೇರಿಸಲಾಯಿತು ಎಂದು ಗಿರಿಧರ್ ರಾವ್ ಪುರೋಹಿತ್ ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ರಾಘವೇಂದ್ರ ದೇವಸ್ಥಾನದ ಅಧ್ಯಕ್ಷರಾದ ಎಸ್ ರವಿಕುಮಾರ ಹಾಗೂ ಸದಸ್ಯರುಗಳಾದ ಕೃಷ್ಣ ವಿದ್ಯಾಪತಿ, ಆನಂದ ಪಟವಾರಿ, ವಾದಿರಾಜ ದೇಸಾಯಿ, ಕೃಷ್ಣ ಕುಲಕರ್ಣಿ, ಕೆ ಜನಾರ್ದನ್ ರಾವ್, ಗುರುರಾಜ ದೇಸಾಯಿ, ವೈಭವ್ ವಿದ್ಯಾಪತಿ, ರಾಘವೇಂದ್ರ ಕುಲಕರ್ಣಿ, ಆದಿತ್ಯ ಕುಲಕರ್ಣಿ, ಶ್ರೀರಂಗನಾಡಗೌಡ, ಪವನ ಸರ್ ಮೊಕದ್ದಂ, ಗೋವಿಂದಾಚಾರ ವಡವಿ, ಪವನ ಬೆದವಟ್ಟಿ, ರಾಘವೇಂದ್ರ ದೇಶಪಾಂಡೆ, ಭೀಮಸೇನರಾವ್ ದೇಸಾಯಿ, ರಮೇಶ್ ಕುಲಕರ್ಣಿ ಹಾಗೂ ವಿಪ್ರ ಸಮಾಜದ ಗುರು ಹಿರಿಯರು, ಮಹಿಳೆಯರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರ.
ಪ್ರತಿ ವರ್ಷದಂತೆ ಶ್ರೀಮಠದ ಸತ್ಪರಂಪರೆ ದೀಪಾವಳಿ ಪಾಡ್ಯ ಬಲಿಪಾಡ್ಯದಿಂದ ಹನುಮತ್ ವೃತ್ತದವರೆಗೆ ಶ್ರೀಮಠದಲ್ಲಿ ದೀಪೋತ್ಸವ ಸೇವೆಯನ್ನು ನೆರವೇರಿಸಲಾಗ್ತದೆ. ಅದೇ ಪ್ರಕಾರ ಈ ವರ್ಷ ಕ್ರೋಧಿನಾಮ ಸಂವತ್ಸರದ ಈ ಒಂದು ದೀಪೋತ್ಸವ ಸೇವೆಯನ್ನು ಇಂದು ಹನುಮತ್ ವೃತ್ತದ ಆಚರಣೆಯೊಂದಿಗೆ ಈ ದೀಪೋತ್ಸವದ ಸಮಾರೋಪ ಸಮಾರಂಭವನ್ನು ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಸಹಸ್ರಾರು ಮಹಿಳೆಯರು, ಭಜನಾ ಮಂಡಳಿಯ ಸದಸ್ಯರು ಹಾಗೂ ಕುಕನೂರಿನ ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುರಾಜರ ಅಂತರ್ಗತರಾಗಿರ್ತಕ್ಕಂಥ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತರಾಗಿರ್ತಕ್ಕಂಥ ಶ್ರೀ ಮೂಲ ರಘುಪತಿ ದೇವರ ಸೇವೆಯನ್ನು ದೀಪೋತ್ಸವದೊಂದಿಗೆ ಮಾಡಿ ಶ್ರೀಮಠದ ಒಂದು ವಿಶೇಷವಾದ ಸೇವೆಯನ್ನು ಈಗ ಸಾದರಪಡಿಸ್ಯಾರ.
ಹಾಗೂ ವಿಶೇಷ ಕಾಳಜಿ ವಹಿಸಿ ಗುರುರಾಜರ ಸೇವೆಗಾಗಿ ಅನೇಕ ವಿಧದ ಸೇವೆಯನ್ನು ಮಾಡಿ, ನಮ್ಮ ಶ್ರೀಮಠದಲ್ಲಿ ಇರ್ತಕ್ಕಂಥ ಅಡಿಗೆ ಮಂಟಪವನ್ನು ಕೂಡ ಕಟ್ಟಲಿಕ್ಕೆ ವಿಶೇಷವಾದ ಧನ ಸಹಾಯ ಮಾಡಿ ನಮ್ಮ ಮಠಕ್ಕೆ ಸಹಾಯ ಹಸ್ತ ನೀಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಜಿ.ವಿ. ದೇಸಾಯಿ ಅವರ ದ್ವಿತೀಯ ಸುಪುತ್ರರಾಗಿರ್ತಕ್ಕಂಥ ಶ್ರೀ ಸಮೀರ್ ದೇಸಾಯಿ ದಂಪತಿಗಳು ಬಂದು ಗುರುರಾಜರ ಅನುಗ್ರಹಪೂರ್ವಕವಾದ ಶೇಷವಸ್ತ್ರ ಹಾಗೂ ಮಂತ್ರಾಕ್ಷತೆಗಳನ್ನು ಪಡೆದುಕೊಂಡು ಹೋಗಬೇಕಾಗಿ ವಿಜ್ಞಾಪನೆ.
ಕೇಳಬೇಡ್ರಿ.
ಶ್ರೀಮಠದ ಸಿಬ್ಬಂದಿ ಹಾಗೂ ಗುರುರಾಜರ ಆಗಿರ್ತಕ್ಕಂಥ ನಮ್ಮ ಶ್ರೀಮಠದ ಸಿಬ್ಬಂದಿಗೆ ಗುರುರಾಜರ ಸಮ್ಮುಖದಲ್ಲಿ ಶೇಷವಸ್ತ್ರ ಹಾಗೂ ಸನ್ಮಾನಗಳನ್ನು.